ಸ್ನೇಹಿತರೆ, ನೀವು ನಿಮಗೆಲ್ಲ ಗೊತ್ತೇ ಇರ್ಬೋದು, ಒಂದು ಹೂವಿನ ಬೆಳೆಗಳ ವಿಚಾರಕ್ಕೆ ಬಂದಾಗ ನಾರ್ಮಲ್ ಆಗಿ ನಾವು ಮಂಜುಕಾಲ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ನಾವು ಸೇವಂತಿಗೆ ಗಿಡಗಳಿಗೆ ಲೈಟಿಂಗ್ ಅನ್ನೋದನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಿ.
ಬೋರ್ಡ್ ಎಲ್ಲ ಮಾಡ್ಬೇಕಲ್ಲ.
ಸೊ ಪ್ರತಿಯೊಂದು ಬೆಳೆಗಳಿಗೂ ಅದೇ ರೀತಿನೇ ಸ್ನೇಹಿತರೆ. ಈಗ ಬಂದು ಹೊರಗಡೆ ಬಂದು ನಾವು ಬೆಳಕಿನ ಇದು ಕಡಿಮೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟ್ ನಾವು ಇದನ್ನ ಮಾಡ್ತೀರಿ, ಏನೋ ಲೈಟಿಂಗ್ಸ್ನ ಹಾಕ್ತೀರಿ. ಬಟ್ ಪಾಲಿ ಹೌಸ್ ಒಳಗಡೆ ಇನ್ನ ಏನಂತ ಹೇಳಿದ್ರೆ ಬಿಸಿಲಿರುವಾಗ್ಲೂ ಒಂದ್ ಸ್ವಲ್ಪ ಬೆಳಕನ್ನೋದು ಕಡಿಮೆ ಇರ್ತದೆ, ಮತ್ತೆ ಮೋಡ ವಾತಾವರಣ ಇದ್ದಾಗ ಗಿಡಗಳಿಗೆ ಬೇಕಾಗಿರುವಂತ ಸೂರ್ಯಕಿರಣಗಳು ಸಿಗೋದಿಲ್ಲ ಸ್ನೇಹಿತರೆ.
ಓ ಹಂಗ.
ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಒಂದು LED bulb ಸಿಸ್ಟಮ್ನ ಅಳವಡಿಸ್ಕೊಂಡಿರ್ತಾರೆ. ಕೆಲವೊಬ್ರು ಮಾಡಿರ್ತಾರೆ, ಕೆಲವೊಬ್ರು ಆಲ್ರೆಡಿ ಗೊತ್ತಿರ್ತದೆ. ಅಂತವ್ರಿಗೆಲ್ಲ ಈ ಮಾಹಿತಿ, ಯಾರಿಗ್ ಗೊತ್ತಿಲ್ಲ ಅಂತವ್ರಿಗೆ ಈ ಮಾಹಿತಿ ಸ್ನೇಹಿತರೆ. ಇಲ್ಲಿ ಗಮನಿಸ್ತಾ ಇರ್ಬೋದು, ಒಂದು ಇಲ್ಲಿ ಪ್ರಾತ್ಯಕ್ಷಿತೆ ಅಂತ ಹೇಳಿದ್ರೆ ಒಂದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಥವಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಕಾನ್ಸೆಪ್ಟ್ ಅನ್ನೋದನ್ನ ಮಾಡಿರ್ತಾರೆ. ಸೊ ಇದು ಬಂದು ಫುಲ್ಲಿ ಆಟೋಮೇಟೆಡ್ ಆಗಿ ಇರ್ತದೆ ಸ್ನೇಹಿತರೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಮತ್ತೆ ಗಿಡಗಳಿಗೆ ಯಾವ ರೀತಿ ಎಲ್ಲ ಬೆಳಕು ರಿಕ್ವೈರ್ಮೆಂಟ್ ಇದ್ದಾಗ ಯಾವ ರೀತಿ ಇದು ಗ್ಲೋ ಆಗುತ್ತೆ, ಒಟ್ಟಾರೆ ಮಾಹಿತಿ ಬಂದು ಇವ್ರ ಕಡೆಯಿಂದ ತಗೋಣ, ಇದನ್ನ ಅಳವಡಿಸಿರುವಂತ ಒಂದು ಕಂಪ್ನಿಯವ್ರ ಕಡೆಯಿಂದ. ಸೊ ಮಾಹಿತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಆಗ ನಿಮ್ಗೆ ಈ ಮಾಹಿತಿ ಚೆನ್ನಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಬನ್ನಿ, ಈಗ ಇದ್ರ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನೀವೊಂದು ಇಲ್ಲಿ ಮಾಡಿರುವಂತ ಒಂದು ಸಿಸ್ಟಮ್ ಏನಿದೆ, ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸರ್ ನಮಸ್ತೆ, ನಾನು ಮಹೇಶ್ ಸಾಲಿಮಠ ಅಂತ ಹೇಳಿ ಅಗ್ವೈಸ್ ಕಂಪ್ನಿಯಿಂದ.
ಹಾಂ ಸರ್. ಸರ್.
ನಾವು ಇಲ್ಲಿ ಲೈಟ್ ಆಟೋಮೇಷನ್ ಸಿಸ್ಟಮ್ನ ಅಳವಡಿಸಿದ್ವಿ.
ಹ್ಞೂ
ಏನಕ್ಕೆ ಅಂತ ನೀವು ಆವಾಗಲೇ ಹೇಳಿದ ಹಾಗೆ ಬೆಳೆಗಳಿಗೆ ನಾವು ಸೇವಂತಿ ಇದಕ್ಕೆ ನಾವು LED lights ಎಲ್ಲ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇಲ್ಲಿ ನಾವು ಅಳವಡಿಸಿರೋದು ವೈಜ್ಞಾನಿಕವಾಗಿ ಎಷ್ಟು ಬೆಳಕು ಬೇಕಾಗುತ್ತೆ ಅಷ್ಟು ಬೆಳಕನ್ನು ಕೊಡೋದಕ್ಕೆ ಮಾತ್ರ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಎಕ್ಸ್ಕ್ಲೂಸಿವ್ಲಿ ಫಾರ್ ಪಾಲಿ ಹೌಸ್ ಅಂತ ಹೇಳಿ. ಪಾಲಿ ಹೌಸ್ ಅಂದ್ರೆ ನೀವು ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಲ್ಲಿ ಏನೇನು ಮಾಡ್ಬೋದು ಅದು ಮಾಡಿದ್ವಿ ಇಲ್ಲಿ.
Okay sir.
So ಏನಂತಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಅಂದ್ರೆ ಸೂರ್ಯನಿಂದ ಬರ್ತಕ್ಕಂಥ ಬೆಳಕು, ಅದರಲ್ಲಿ ಎನರ್ಜಿ ಇರುತ್ತೆ. ಅದೆಷ್ಟಿರುತ್ತೆ ಅಂದ್ರೆ 2 micromoles per second per meter square. 1 meter square area ತಗೊಂಡ್ರೆ 2 ಮೈಕ್ರೋಮೋಲ್ಸ್ ಅಷ್ಟು ಎನರ್ಜಿ ಬರುತ್ತೆ. ಸೊ ಅದರಲ್ಲಿ ಬೆಳೆಗಳು ಈಗ ಏನು ನಿಮಗೆ ಬೆಳೆಯಲ್ಲಿ ಬಿಸಿಲಲ್ಲಿ ಬೆಳೀತಕ್ಕಂಥ ಬೆಳೆಗಳು ಬೇರೆ ಇದಾವು, ಮತ್ತೆ ಶೇಡಲ್ಲಿ ಬೆಳೀತಕ್ಕಂಥ ಬೆಳೆಗಳು ಬೇರೆ ಬೇರೆ ಎಲ್ಲ ಇದಾವೆ. ಸೊ ಆಲ್ಮೋಸ್ಟ್ ಎಲ್ಲ ಫ್ಲವರ್ ಎಲ್ಲ ಬಂದು ನೀವು ಶೇಡಲ್ಲಿ ಬೆಳೀತಕ್ಕಂಥ ಫ್ಲವರ್ಸ್ ಇದಾವೆ. ಅದು ಹೆಚ್ಚಾಗಿ ನೀವು ಪಾಲಿ ಹೌಸಲ್ಲಿ ಬೆಳೆಯೋದಾದ್ರೆ ಪಾಲಿ ಹೌಸಲ್ಲಿ ಮೇಲ್ಗಡೆ ಬರ್ತಕ್ಕಂಥ ಲೈಟು ಒಳಗಡೆ ಬಂದಾಗ ಅರ್ಧ ಪ್ರತಿಶತ ಕಡಿಮೆ ಆಗುತ್ತೆ, ಅಂದ್ರೆ 50% ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹೌದು ಸರ್.
ಸೊ ಹಾಗಾಗಿ ಇಲ್ಲಿ ನಾವು ಏನು ಅಳವಡಿಸಿರೋದು ಏನಂತಂದ್ರೆ ಈಗ ಮಳೆ ಮೋಡ ಬಂದಂತ ಮಳೆಗಾಲದಲ್ಲಿ ಅಥವಾ ಈ ಮಂಜು ಕವಿದ ವಾತಾವರಣದಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಲೈಟ್ ಕಡಿಮೆ ಆಗುತ್ತೆ ಹೊರಗಡೆಗೆ. ಇನ್ನು ಪಾಲಿ ಹೌಸ್ ಅಲ್ಲಿ ಇನ್ನೂ ಅದಕ್ಕಿಂತ ಕಡಿಮೆ ಆಗುತ್ತೆ.
ಹೌದು ಸರ್.
ಈ ಡಿಸ್ಪ್ಲೇ ಅಲ್ಲಿ ನಾವು ನೀವು ನೋಡ್ತಾ ಇರ್ಬೋದು, ನಾವು ಎರಡು ಲೈಟ್ ಸೆನ್ಸರ್ ನ ಹಾಕಿದೀವಿ, ಒಂದು ಹೊರಗಡೆ ಮತ್ತು ಇನ್ನೊಂದು ಒಳಗಡೆಗೆ.
ಹಾಂ ಸರ್. ಸರ್ ಈಗ ಔಟ್ಸೈಡ್ ಅಂತಿದೆ, ಔಟ್ಸೈಡಲ್ಲಿ ಬಂದು ಈಗ 42 ಎಷ್ಟೋ ತೋರಿಸ್ತಾ ಇದೆ ಸರ್.
ಹೌದು, ವ್ಯಾಟ್ಸ್ ಪರ್ ಮೀಟರ್ square ಅಂತ ಹೇಳಿ.
ಹಾಂ ಓಕೆ, ಅದು ಹೊರಗಡೆ ಬೀಳ್ತಾರಂತ ಬೆಳಕಿನ ಪ್ರಮಾಣ.
ಇದು ಬೆಳಕಿನ ಪ್ರಮಾಣ ಸೂರ್ಯನಿಂದ ಬರ್ತಕ್ಕಂಥದ್ದು.
ಓಕೆ ಓಕೆ ಸರ್.
ಇದು ಒಳಗಡೆನೆ ಸೂರ್ಯನಿಂದ ಕಟ್ಟಾಗಿ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ 50% ಕಡಿಮೆ ಆಗುತ್ತೆ.
ಹ್ಞೂ ಅರ್ಧ ಇಲ್ಲ. ಹಾಂ
ಅಂದ್ರೆ 49% ಇಂದ 42 ಇದೆ, 23 ಇದೆ.
ಹ್ಞೂ
ಸೊ ಇಷ್ಟು ಎಷ್ಟಿದೆ, 43 ಅಂದ್ರೆ 44% ಕಡಿಮೆ ಆಯ್ತು.
Okay okay.
So ಕಡಿಮೆ ಆದ ತಕ್ಷಣ ನಾವು ಇದಕ್ಕೆ ಒಂದು ಸೆಟ್ ಮಾಡ್ಬೋದು. ಅಂದ್ರೆ ಇಲ್ಲಿ ನಾವು ಕಾಕ್ಸ್ಕಾಂಬ್ ನೋಡ್ತಿರ್ಬೋದು.
ಹ್ಞೂ ಹ್ಞೂ
ಈ ಬೆಳೆಗೆ ನಿಮಗೆ ಹತ್ತತ್ರ 200 ವ್ಯಾಟ್ಸ್ ಪರ್ ಮೀಟರ್ ಸ್ಕ್ವೇರ್ ಅಷ್ಟು ಎನರ್ಜಿ ಬೇಕಾಗುತ್ತೆ.
ಹ್ಞೂ
ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ಒಂದು ಥ್ರೆಶೋಲ್ಡ್ ಇಟ್ಟಿದ್ದೀವಿ. ಸೊ 90, 50ರಿಂದ 60% ಹೋಯ್ತಂದ್ರೆ ಎಷ್ಟು ಲೈನ್ ಎಲ್ಲ ಲೈಟ್ ಬರಬೇಕು ಅಂತ ಹೇಳಿ. ಅದಾದ್ಮೇಲೆ ಅದಕ್ಕಿಂತ ಕಡಿಮೆ ಆದ್ರೆ ಎಷ್ಟು ಲೈನ್, ಅಂದ್ರೆ ಜಾಸ್ತಿ ಆಯ್ತಂದ್ರೆ ಒಂದ್ ಲೈನ್, 8 ಲೈನ್ ಅಂತ ಹೇಳಿ ನಾವು ಇದು ಮಾಡಿದ್ವಿ.
ಅಂದ್ರೆ ಈಗ ಇದ್ರ ಒಳಗಡೆ ಬರುವಂತ ಬೆಳಕಿನ ಪ್ರಮಾಣಕ್ಕೆ ಅನುಸಾರವಾಗಿ ಈ ಲೈಟ್ ಅನ್ನೋದು ಗ್ಲೋ ಆಗುತ್ತೆ.
ಹೌದು
ಸೊ ನಮ್ಗೆ ಎಷ್ಟು ಲೈನ್ ಬೇಕು, ಎಷ್ಟು ಬಿಡ್ತು ಬೇಕು ಅಂತ ಹೇಳ್ಬಿಟ್ಟು.
ಹೌದು ಹೌದು
ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ತೋರಿಸೋದಾದ್ರೆ ಯಾವ ರೀತಿ ಇರುತ್ತೆ ಸರ್ ಏನಾದ್ರು?
ಸರ್, ಇವಾಗ ನೀವು ಒಂದು ಈಗ ನಾವಿಲ್ಲಿ ಹಾಕಿರೋದು 9 ವ್ಯಾಟ್ಸ್ ಬಲ್ಬ್ನ ಹಾಕಿದೀವಿ. ಇದು ಹತ್ತತ್ರ ನಿಮಗೆ 1200 ಲಕ್ಸ್ ಅಷ್ಟು ಇದು ಎನರ್ಜಿ ಕೊಡುತ್ತೆ. ಇದು ಕವರ್ ಆಗೋದು ನಿಮಗೆ ಹತ್ತತ್ರ 1.2 ಮೀಟರ್ ಸ್ಕ್ವೇರ್ ಏರಿಯಾ ಅಷ್ಟು ಸರೌಂಡಿಂಗ್ ಕವರ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಏರಿಯಾ ಬಂದು ನಿಮಗೆ 16 ಮೀಟರ್ ಇಂಟು 11 ಮೀಟರ್ ಇದೆ.
Okay sir. ಹ್ಮ್
ಸೊ ಟೋಟಲ್ 24 ಲೈಟ್ಸ್ ಇದೆ ಇದರಲ್ಲಿ.
ಹ್ಮ್
ಸೊ ಇದು ನಮಗೆ ಒಂದು ಕಡಿಮೆ ಖರ್ಚಿನಲ್ಲಿ ಈ ಒಂದು ಅಳವಡಿಸೋದಕ್ಕೋಸ್ಕರ ನಾವು LED bulb ಹಾಕಿದೀವಿ. ಇಲ್ಲ ನೀವು ಸ್ಥಿತಿವಂತರಿದ್ದೀರಿ, ನಾವು ಮಾಡಬಹುದು ಅಂತ ಹೇಳಿದ್ರೆ ನಿಮಗೆ ಗ್ರೋ ಲೈಟ್ಸ್ ಅಂತ ಬರುತ್ತೆ. ಅದರಲ್ಲಿ ನೀವು ಇಂಟೆನ್ಸಿಟಿ ಎಲ್ಲಾ ಲೈಟಲ್ಲೂ ಹೆಚ್ಚು ಮತ್ತೆ ಕಡಿಮೆ ಮಾಡಬಹುದು.
ಆಟೋಮೆಟಿಕ್ ಆಗಿ ಆಗುತ್ತೆ.
ಆಟೋಮೆಟಿಕ್ ಆಗಿ ನೀವು ಎಷ್ಟು ಲೈಟ್ ಕಡಿಮೆ ಆಗ್ತಾ ಇರುತ್ತೆ ಹೊರಗಡೆಯಿಂದ ಇಷ್ಟು ಲೈಟ್ Brightness ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು.
Brightness. Okay sir.
So ಇದರಿಂದ ಏನಾಗುತ್ತೆ ಅಂದ್ರೆ ನೀವು ಎಷ್ಟು ನಿಮಗೆ ದಿನದಲ್ಲಿ ಎನರ್ಜಿ ಬೆಳಕಿನ ಒಂದು ಶಕ್ತಿ ಬೇಕಾಗುತ್ತೆ ಬೆಳೆಗಳಿಗೆ ಅದೆಲ್ಲ ಬರುತ್ತೆ.
Okay sir.
So ಮಾಡೋದ್ರಿಂದ ನೀವೇನು ಟೈಮ್ ಪೀರಿಯಡ್ ಅಲ್ಲಿ ನೀವು 60 ದಿನದಲ್ಲಿ ನಾವು ಹೂ ತೆಗಿಬೇಕಂತ ಅನ್ಕೊಂಡಿರ್ತೀರಿ, ತೆಗೆದ್ಬಿಡ್ತೀರಿ.
Okay sir.
ಅಥವಾ ಇನ್ನೂ ಮುಂಚಿತವಾಗಿ ನಾವು ಮಾಡಬೇಕು ಅಂತ ಅನ್ಕೊಂಡಾಗ ಕೂಡ ನೀವು ಹೆಚ್ಚಿಗೆ ಒಂದು ಎನರ್ಜಿ ಕೊಟ್ಟು ಬೇಗನೆ ನೀವು ಫ್ಲವರ್ನ ತಗೋಬಹುದು.
ಓಕೆ ಸರ್, ಈಗ ನೀವು ಹೇಳಿದ್ರಿ, ಈಗ ಒಂದು ಎಕ್ಸಾಂಪಲ್ ತೋರಿಸೋದಾದ್ರೆ ಒಂದು ಬೆಳಕು ಇದ್ರ ಮೇಲೆ ಜಾಸ್ತಿ ಬಿದ್ದಾಗ ಯಾವ ರೀತಿ ಇದು ಫಂಕ್ಷನ್ ಆಗುತ್ತೆ ಅನ್ನೋದನ್ನ ತೋರಿಸಿ.
ಹಾ, ನಿಮಗೆ ಒಂದು ತೋರಿಸ್ತೀನಿ. ಇವಾಗ ನಾನು ಮೊಬೈಲ್ ಮೂಲಕ ನಾನು ಲೈಟ್ ಅನ್ನು ಕೊಡ್ತೀನಿ ಇಲ್ಲಿ. ಅದು ಈಗ ಇಲ್ಲಿ ನಾವು ಅಳವಡಿಸಿರೋದು 1 ನಿಮಿಷ ಒಂದು ಡೇಟಾ ಪಾಯಿಂಟ್ ಅಂತ ಮಾಡಿದೀವಿ. ಅಂದ್ರೆ ಪ್ರತಿ ಒಂದು ನಿಮಿಷಕ್ಕೂ ಇದು ಡೇಟಾ ತಗೊಳುತ್ತೆ. ಆಮೇಲೆ ಅದ್ರ ಅಷ್ಟಕ್ಕೆ ಅನಲೈಸ್ ಮಾಡುತ್ತೆ. ಅನಲೈಸಿಸ್ ಮಾಡಿ ಎಷ್ಟು ಕೊಡ್ಬೇಕು ನಾನು ಲೈಟ್ ಅನ್ನೋದನ್ನ ಅದು ಕೊಡುತ್ತೆ.
ಹಾ, ಅದೇ ತಿಳ್ಕೊಳ್ಳುತ್ತೆ.
ಹೌದು,
ಸ್ನೇಹಿತರೆ, ಇಲ್ಲಿ ಗಮನಿಸ್ತಾ ಇರ್ಬೋದು, ಈಗ ಒಂದ್ ನಿಮಿಷಕ್ಕೆ ಅದು ಕರೆಕ್ಟಾಗಿ ಎಷ್ಟು ಲೈಟಿಂಗ್ ಒಳಗಡೆ ಅದಕ್ಕೆ ಸಿಗ್ತಾ ಇದೆ, ಅದ್ರ ಪ್ರಕಾರ ನಾನು ಎಷ್ಟು ಲೈಟಿಂಗ್ ತೋಟಕ್ಕೆ ಕೊಡಬೇಕು ಅಂತ, ಇದು ಅಂದ್ರೆ ಒಳಗಡೆ ಕ್ರಾಪ್ ಕೊಡಬೇಕು ಅಂತ ಇದರಲ್ಲಿ ಆಟೋಮೆಟಿಕ್ ಆಗಿ ಅದೇ ತಗೊಳುತ್ತೆ. ಸೊ ನೋಡ್ತಾ ಇರೋಣ ಏನ್ ಚೇಂಜಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲಿ. ಸೊ ಗಮನಿಸಿ ಇಲ್ಲಿ ನೋಡೋಣ, ಈಗ ಲೈಟಿಂಗ್ ಅಲ್ಲಿ ಯಥೇಚ್ಛವಾಗಿ ಬೀಳ್ತಾ ಇದೆ ಸೆನ್ಸಾರ್ ಮೇಲೆ. ಸೊ ಅದು ಅನ್ಕೊಳ್ಳುತ್ತೆ ಇವಾಗ ಲೈಟಿಂಗ್ ಚೆನ್ನಾಗಿ ಬಂದಿದೆ, ನಾನು ಒಂದು ಸ್ವಲ್ಪ ಇದಕ್ಕೆ ಲೈಟ್ ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಆ ರೀತಿ ಅದೇ ಫಂಕ್ಷನ್ ಮಾಡ್ಕೊಳ್ಳುತ್ತೆ. ಸುಮಾರು ಒಂದು 12 12 ಅಡಿ 12 ಬೈ 12 ಇದ್ದಂಗಿದೆ, ಇಲ್ಲ 12 ಬೈ 10 ಇರ್ಬೋದು ಸ್ನೇಹಿತರೆ. ಈಗ ನೋಡೋಣ ರೀ, ಮತ್ತೆ ನಮಗೆ ಡಿಸ್ಪ್ಲೇನಲ್ಲೂ ಸಹ ನೀವು ಗಮನಿಸಿದ್ರೆ ನಿಮ್ಗೆ ಏನಾಗುತ್ತೆ, ಅಲ್ಲಿ ಜಾಸ್ತಿ ಆಗೋದನ್ನು ನೀವು ಗಮನಿಸ್ಕೋಬೋದು ಡಿಸ್ಪ್ಲೇದಲ್ಲಿ ಬೆಳಕಿನ ಪ್ರಮಾಣ. ಸೊ ಇದೆಲ್ಲ ಬಂದು ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ನಮ್ಗೆ ಅಷ್ಟೊಂದು ನಿಮಗೂ ಅರ್ಥ ಆಗೋದಿಲ್ಲ. ಸೊ ಅದಕ್ಕೆ ಡಿಸ್ಪ್ಲೇ ಸಮೇತ ಇಲ್ಲಿ ಇಟ್ಕೊಂಡು ನಾವು ಅದನ್ನ ಇದು ಮಾಡ್ತಾ ಇರ್ತೀರಿ ಸ್ನೇಹಿತರೆ. ಒಂದು ಇಂತಿಷ್ಟು ಸಮಯ ಅಂತ ಇರುತ್ತೆ, ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳ್ತಾ ಇದೆ ಸ್ನೇಹಿತರೆ. ಸೊ ಅದು ಕರೆಕ್ಟಾಗಿ ಅದು ಮಾಹಿತಿ ಕಲೆಕ್ಟ್ ಆಗಿದ ತಕ್ಷಣ ಇದರಲ್ಲಿ ಬಂದು ಪ್ರಮಾಣ ಎಷ್ಟು ಬೇಕೋ ಅಷ್ಟು, ಈಗ ಒಂದು ಲೈನ್ ಆಫ್ ಮಾಡೋದಾಗ್ಲಿ ಆಫ್ ಆಗೋದಾಗ್ಲಿ ಇದು ಆಟೋಮೆಟಿಕ್ ಆಗಿ ಆಗುತ್ತೆ ಸ್ನೇಹಿತರೆ.
ಆಯ್ತಲ್ಲ, ನೀವು ಹೇಳ್ತೀರಾ?
ಸ್ನೇಹಿತರೆ, ಈಗ ನೋಡಿ ಒಂದು ಸೆನ್ಸಾರ್ ಇಲ್ಲಿ ಬಂದು ನೀವು ಮೀಟ್ರಲ್ಲಿ ಗಮನಿಸಬೇಕಾದ್ರೆ ಇಲ್ಲಿ ಗಮನಿಸ್ತಿರ್ಬೋದು. ಈಗ ಎಷ್ಟಾಗಿದೆ, ಇಲ್ಲಿ ಹೊರಗಡೆ ಬರ್ತಾ ಇರೋದಕ್ಕಿಂತ ಒಂದು ಇದು ಬೆಳಕಿನ ಪ್ರಮಾಣ ಜಾಸ್ತಿ ಆಗಿರೋ ಕಾರಣಕ್ಕೆ ಈಗ ನೋಡಿ ಲೈಟ್ ಅನ್ನೋದು ಇಲ್ಲಿ ಸೆನ್ಸ್ ಮಾಡ್ಬಿಟ್ಟು ಟೋಟಲ್ ಆಗಿ ಎಲ್ಲ ಆಫ್ ಆಗ್ಬಿಟ್ಟಿದೆ. ಸೊ ಈ ರೀತಿ ಒಂದು ಮೆಥಡ್ಸು ಬಂದು ಅಂದ್ರೆ ಒಂದ್ ಸ್ವಲ್ಪ ಯಾವ ರೀತಿ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನೀವು ಸೇವಂತಿಗೆಗಳಿಗೆ ಅಥವಾ ಈ ಏನು ಹೂವಿನ ಬೆಳೆಗಳಿಗೆ ಎಲ್ಲ ಯೂಸ್ ಮಾಡ್ತಿರಲ್ವಾ LED lightings, ಅದೇ ಪ್ರಕಾರನೇ ಇದನ್ನ ಮಾಡುವಂಥದ್ದು. ಬಟ್ ಏನಂದ್ರೆ ಅವಶ್ಯಕತೆ ಎಷ್ಟಿದೆ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನಾವು ಲೈಟಿಂಗ್ಸ್ನ ಇದ್ರ ಮುಖಾಂತರ ಕೊಡ್ಬೋದು ಅಂತ ಒಂದು ಸೈಂಟಿಫಿಕ್ ಆಗಿ ಕೊಡ್ಬೋದು ಅಂತ ಒಂದು ಮಾಹಿತಿ ಕೊಡೋದಕ್ಕೆ ಬಂದಿದ್ದು. ಸೊ ಈ ಮಾಹಿತಿ ಮೇ ಬಿ ಎಲ್ಲ ಈಗ ಲೈಟ್ ಬಂದು ಈಗ ನೋಡಿ ಅಲ್ಲಿ ಬೆಳಕಿನ ಪ್ರಮಾಣ ಏನು ಮೊಬೈಲ್ ತೆಗೆದುಬಿಟ್ರು ಬೆಳಕಿನ ಪ್ರಮಾಣ ನಾರ್ಮಲ್ ಆಗೋಯ್ತು. ಈಗ ಏನಾಗಿದೆ, ಒಳಗಡೆ ಬರ್ತಾ ಇರೋಂಥ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಟೋಟಲ್ ಲೈಟ್ಸ್ ಗ್ಲೋ ಆಗಿದೆ ಸ್ನೇಹಿತರೆ. ಮಾಹಿತಿ ಮೇ ಬಿ ಎಲ್ಲರಿಗೂ ಹೊಸದ ಅನ್ಸಿದೆಯೋ ಅಥವಾ ಹಳೇದೇ ಅನ್ಸಿದೆಯೋ ನನಗಂತೂ ಗೊತ್ತಿಲ್ಲ. ಮಾಹಿತಿ ಕೊಡೋದು ನನ್ನ ಒಂದು ಇದು, ಮಾಹಿತಿ ತಗೊಳ್ಳೋದು ಬಂದು ಯಾರಿಗ್ ಗೊತ್ತಿಲ್ಲ ಅವ್ರು ತಗೊಳ್ಳಿ, ಗೊತ್ತಿರೋರು ದಯವಿಟ್ಟು ಬೇಜಾರು ಮಾಡ್ಕೊಂಡ್ಬೇಡಿ ವಿಡಿಯೋ ನೋಡಿದ್ರೆ. ಆಮೇಲೆ ಬಂದು ಏ ಇದೆಲ್ಲ ನಾವು ಮಾಡಿದೀರಿ ಅಂತ ಹೇಳಕ್ ಹೋಗ್ಬೇಡಿ ಅಷ್ಟೇ. ಇದು ಒಂದೊಂದು ಬೆಳೆಗಳಿಗೆ ಒಂದೊಂದು ವಿಧವಾಗಿರ್ತದೆ ಸರ್. ಈಗ ಲೈಟ್ ನೀವು ಡೈಮೆನ್ಷನ್ಸ್ ಹೇಳೋದಾದ್ರೆ ಎಷ್ಟಕ್ಕೆ ಎಷ್ಟಿದೆ ಸರ್ ಅದು?
ಸರ್, ನಾವು ಇಲ್ಲಿ 1.5 ಮೀಟರ್ ಅಂದ್ರೆ ನಿಮಗೆ 3 ಮೀಟರ್ಗೆ ಒಂದೊಂದು ಹಾಕೊಂಡಿದ್ದೀವಿ ನಾವು ಅಪ್ರಾಕ್ಸಿಮೇಟ್ ಆಗಿ, ಎಕ್ಸಾಕ್ಟ್ ಆಗಿಲ್ಲ.
3 ಮೀಟರ್. ಓಕೆ, 10 ಅಡಿಗೆ.
ಯಾಕಂತಂದ್ರೆ ಒಂದು ಬಲ್ಬ್ ಇಂದ ನಮಗೆ ಸರೌಂಡಿಂಗ್ 1.25 ಅಡಿ, 1.25 ಮೀಟರ್ ಅಷ್ಟು ನಮಗೆ ಇದು ಸಿಗುತ್ತೆ, ಬೆಳಕು ಸಿಗುತ್ತೆ. ಅದ್ರ ಮೇಲೆ ನಾವು ಹಾಕಿದ್ದೀವಿ ಇಲ್ಲಿ.
ಓಕೆ, ಖಂಡಿತ ಸರ್. ಈಗ ಈ ಒಂದು ಸೆಟಪ್ನ ಮಾಡ್ಬೇಕಂತ ಹೇಳಿದ್ರೆ 1 ಎಕರೆ ವಿಸ್ತೀರ್ಣಕ್ಕೆ ಒಂದು ಎಷ್ಟು ಒಂದು ಅಪ್ರಾಕ್ಸಿಮೇಟ್ ಹೇಳಿ?
ಅಂದ್ರೆ ನಿಮ್ದೇ ಎಲ್ಲ ಎಲ್ಲ ವೈರಿಂಗು ಎಲ್ಲ ಇತ್ತು, ಬಲ್ಬ್ ಎಲ್ಲ ನಿಮ್ದೇ ಅಂತಂದ್ರೆ ನಮ್ದು ಅಪ್ರಾಕ್ಸಿಮೇಟ್ ಕಾಸ್ಟ್ ನಿಮ್ಗೆ ಒಂದು 7,000 ಆಗುತ್ತೆ ಯೂನಿಟ್ಗೆ, ಕಂಟ್ರೋಲರ್ ಯೂನಿಟ್ ಅಂತ ಹೇಳಿ.
ಈ ಒಂದು ಯೂನಿಟ್ ಮಾಡ್ತಾರ? ಸೆನ್ಸಾರು ಎಲ್ಲ ಸರಿನಾ ಸರ್?
ಸೆನ್ಸರ್ ಎಲ್ಲ ಸೇರಿ, ಡಿಸ್ಪ್ಲೇ ಇಲ್ಲ, ನಿಮ್ಮ ಮೊಬೈಲ್ ಮೂಲಕ ನೀವೆಲ್ಲ ಮಾಡ್ಕೋಬಹುದು, ನೋಡ್ಕೋಬಹುದು.
ಡಿಸ್ಪ್ಲೇ ಇಲ್ಲ. ಓಕೆ, ಮೊಬೈಲಲ್ಲಿ ಇದನ್ನೆಲ್ಲ ನೋಡ್ಕೋಬೋದು ನಾವು.
ನಿಮಗೆ ಟೈಮರ್ ಕೂಡ ಸೆಟ್ ಮಾಡ್ಕೋಬಹುದು, ಬೆಳಗ್ಗೆ ಸಾಯಂಕಾಲ 6ರಿಂದ ಬೆಳಗ್ಗೆ 4 ಗಂಟೆವರೆಗೂ ಆ ಥರ
ಇವು ನಮಗೆಲ್ಲ ಲೋ ಲೈಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಿಂದ ನಾವು ಮಾಡ್ಕೋಬೋದು.
ಮಾಡ್ಕೋಬಹುದು ಸರ್. ಅದನ್ನು ಟೈಮರ್ ಕೂಡ ಸೆಟ್ ಮಾಡ್ಕೋಬಹುದು ಇದರಲ್ಲಿ.
ಓಕೆ, ಖಂಡಿತ ಸರ್. ಇದೊಂದು ಅಂದ್ರೆ ಒಂದು ಕಡಿಮೆ ಇದರಲ್ಲಿ ಇವಾಗ ಲೈಟಿಂಗ್ಸ್ ಮಾಡ್ಬೇಕಂತ ಹೇಳಿದ್ರೆ ಸುಮಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾರೆ 1 ಎಕರೆ ವಿಸ್ತೀರ್ಣಕ್ಕೆ.
ಹೌದು ಹೌದು,
ಇವಾಗ ನಾವು ಬೇಕಾದ್ರೆ ಇದೊಂದು ಯೂನಿಟ್ ಹಾಕೊಂಡ್ಬಿಟ್ಟಿದ್ರೆ ಆಟೋಮೆಟಿಕ್ ಆಗಿ ನಾವು ಇಲ್ಲಿ ಬಂದು ವೆಯ್ಟ್ ಮಾಡೋ ಅವಶ್ಯಕತೆನೂ ಇಲ್ಲ.
ಅವಶ್ಯಕತೆ ಇರಲ್ಲ.
ಬೆಳೆಗೆ ಎಷ್ಟು ರೀಚ್ ಆಗಬೇಕು ಅಷ್ಟೇ ರೀಚ್ ಆಗುತ್ತೆ, ಆಟೋಮೆಟಿಕ್ ಆಗಿ ಆಫ್ ಆನ್ ಎಲ್ಲ ಅದೇ ತಗೊಳುತ್ತೆ.
ಹೌದು, ನಾನು ಮಾಡ್ಕೋಬಹುದು.
ಖಂಡಿತ ಸರ್, ಇದೊಂದು ತುಂಬಾ ಉತ್ತಮವಾದ ಮಾಹಿತಿ. ಸ್ನೇಹಿತರೆ ನೋಡಿದ್ರಲ್ವಾ, ಈ ಒಂದು ಯೂನಿಟ್ ನ ನೀವು 1 ಎಕರೆ ವಿಸ್ತೀರ್ಣಕ್ಕೆ ನಿಮ್ದೇ ಟೋಟಲ್ ಎಲ್ಲ ಸೆಟಪ್ ಇದು ಅಂದ್ರೆ ವೈರು ಬಲ್ಬ್ಗಳೆಲ್ಲ ಇತ್ತು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಯೂನಿಟ್ ನ ಹಾಕೊಳ್ಳೋದಾದ್ರೆ ಇವ್ರಿಗೆ ಫೋನ್ ಮಾಡಿದ್ರೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ನಿಮ್ಗೆ ತಂದು ಹಾಕ್ಕೊಡ್ತಾರೆ. ಮತ್ತೆ ಇದರ ಬೆಲೆನೂ ಅವರು ಆಲ್ಮೋಸ್ಟ್ ಹೇಳ್ಬಿಟ್ಟಿದ್ದಾರೆ. ಡಿಸ್ಪ್ಲೇ ಎಲ್ಲ ಏನೋ ಅವಶ್ಯಕತೆ ಇರೋದಿಲ್ಲ, ಮೊಬೈಲಲ್ಲೇ ನೀವು ಆಟೋಮೆಟಿಕ್ ಆಗಿ ಇದನ್ನ ಒಂದು ಆ್ಯಪ್ ಮುಖಾಂತರ ಇದು ಮಾಡ್ಕೋಬಹುದು ಸ್ನೇಹಿತರೆ. ಸರ್ ಓಕೆ ಸರ್, ಇಷ್ಟೆಲ್ಲ ಒಂದು ಮಾಹಿತಿ ನೀವು ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್. ನಿಮ್ಮ ನಂಬರ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಸೊ ಯಾರಿಗಾದ್ರೂ ಮಾಹಿತಿ ಬೇಕಾದ್ರೆ ಖಂಡಿತ ನೀವು ಕೊಡಿ ಸರ್.
ಧನ್ಯವಾದಗಳು ಖಂಡಿತ ಸರ್, ಖಂಡಿತ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.